ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಧರ್ಮಸ್ಥಳ ವಸತಿ ಗೃಹಗಳ ಅಸಹಜ ಸಾವುಗಳ ತನಿಖೆಗೆ ಈಗ ಎಸ್ಐಟಿ ಇಳಿತಾ ಇದೆ. ಬುರುಡೆ ಕೇಸ್ ತನಿಖೆ ಮಧ್ಯೆ ಯುಡಿಆರ್ಗಳೇನಾಗಿದೆಯಲ್ಲ ಅದರ ಬಗ್ಗೆಯೂ ಕೂಡ ಗಂಭೀರವಾದಂತಹ ತನಿಖೆ ಆಗ್ತಾ ಇದೆ. ಮಹೇಶ್ ಶೆಟ್ಟಿ ತಿಮರೋಡಿ ಕೊಟ್ಟಿರುವಂತಹ ದೂರಿನ ಮೇಲೆ ಎಸ್ಐಟಿ ಈಗ ತನಿಖೆ ನಡೆಸ್ತಾ ಇದೆ. ಎರಡ್ ಸಾವಿರದ ಆರರಿಂದ ಎರಡ್ ಸಾವಿರದ ಹತ್ತರವರೆಗೆ ಈ ನಾಲ್ಕು ವರ್ಷಗಳ ಕಾಲದಲ್ಲಿ ಅನೇಕ ಅನೇಕರು ಈ ನಾಲ್ಕು ವಸತಿ ಗೃಹಗಳಲ್ಲೂ ಕೂಡ ಅನೇಕ ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಅಸಹಜವಾಗಿ ಸಾವನ್ನಪ್ಪಿದ್ದಾರೆ ಅನ್ನುವಂತ ವಿಚಾರವನ್ನ ಮಹೇಶ್ ಶೆಟ್ಟಿ ತಿಮರೋಡಿ ಹೇಳಿದ್ರು. ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಈಗ ತನಿಖೆಯನ್ನ ನಡೆಸ್ತಾ ಇದ್ದಾರೆ ಎಸ್ಐಟಿ ಅಧಿಕಾರಿಗಳು. ಯಾರ ಹೆಸರಲ್ಲಿ ರೂಮ್ ಬುಕ್ ಆಗಿತ್ತು, ಎಷ್ಟು ಜನ ರೂಮಿಗೆ ಬಂದಿದ್ರು, ಅದರ ಜೊತೆಯಲ್ಲಿ ಒರಿಜಿನಲ್ ಡಾಕ್ಯುಮೆಂಟ್ಸ್ ಕೊಟ್ಟಿದ್ರ ಅವರು ರೂಮ್ ಬುಕ್ ಮಾಡುವಂತ ಸಂದರ್ಭದಲ್ಲಿ, ಅಥವಾ ಒರಿಜಿನಲ್ ಹೆಸರನ್ನ ಕೊಟ್ಟಿದ್ರ, ಯಾರ್ಯಾರು ಎಷ್ಟು ದಿನ ಉಳ್ಕೊಂಡಿದ್ರು, ಇದೆಲ್ಲದ್ರ ಬಗ್ಗೆಯೂ ಕೂಡ ಹೇಳಿಕೆಯನ್ನ ಕೂಡ ಎಸ್ಐಟಿ ಅಧಿಕಾರಿಗಳು ಪಡ್ಕೊಂಡಿದ್ದಾರೆ ಅನ್ನುವಂತ ಮಾಹಿತಿ. ಯುಡಿಆರ್ಗೆ ಸಂಬಂಧಪಟ್ಟಂತೆ ಈಗ ತನಿಖೆಯನ್ನ ನಡೆಸ್ತಾ ಇರೋ ಎಸ್ಐಟಿ ಅಧಿಕಾರಿಗಳು. ಬುರುಡೆ ಗ್ಯಾಂಗ್ ಯಾವ ರೀತಿ ಪ್ಲಾನ್ ಮಾಡಿತ್ತು ಅನ್ನೋದು ಒಂದು ಕಡೆ ಎಸ್ಐಟಿ ತನಿಖೆ ನಡೆಸ್ತಾ ಇದೆ, ಮತ್ತೊಂದು ಕಡೆಯಲ್ಲಿ ಎಸ್ಐಟಿ ಅಧಿಕಾರಿಗಳು ಈಗಾಗಲೇ ಮಹೇಶ್ ಶೆಟ್ಟಿ ತಿಮರೋಡಿ ಮಾಡಿರುವಂತಹ ಗಂಭೀರವಾದಂತಹ ಆರೋಪ, ಅದರ ಜೊತೆಯಲ್ಲಿ ಎರಡ್ ಸಾವಿರದ ಆರರಿಂದ ಹತ್ತರವರೆಗೆ ಒಂದಷ್ಟು ಅಸಹಜ ಸಾವುಗಳಾಗಿದೆ ಅನ್ನುವಂತ ವಿಚಾರ, ಅದಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಎಸ್ಐಟಿ ತನಿಖೆ ನಡೆಸ್ತಾ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ದಿನೇಶ್, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ದಿನೇಶ್, ಎಸ್ಐಟಿ ಒಂದು ಕಡೆಯಲ್ಲಿ ಈ ಬುರುಡೆ ಗ್ಯಾಂಗ್ ನ ಪ್ಲಾನ್ಗಳ ಬಗ್ಗೆ ತನಿಖೆಯನ್ನ ನಡೆಸ್ತಾ ಇದ್ರೆ, ಚಿನ್ನಯ್ಯನ ಕನೆಕ್ಷನ್ಸ್ ಬಗ್ಗೆ ತನಿಖೆಗಳನ್ನ ನಡೆಸ್ತಾ ಇದ್ರೆ, ಮತ್ತೊಂದು ಕಡೆಯಲ್ಲಿ ಯುಡಿಆರ್ಗೆ ಸಂಬಂಧಪಟ್ಟಂತೆಯೂ ಕೂಡ ತನಿಖೆಗಳು ಆಗ್ತಾ ಇದೆ ಅನ್ನುವಂತ ಮಾಹಿತಿ. ಯಾರ್ಯಾರನ್ನ ವಿಚಾರಣೆಗೆ ಒಳಪಡಿಸಿದ್ದಾರೆ, ಜೊತೆಗೆ ಯಾರ್ಯಾರನ್ನ ವಿಚಾರಣೆಗೆ ಒಳಪಡಿಸುವಂತ ಸಾಧ್ಯತೆಗಳು ಇದೆ, ದಿನೇಶ್ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗೋದಾದ್ರೆ.
ಅಶ್ವಿನಿ, ಹಲವರನ್ನ ಕರೆದು ಈಗಾಗಲೇ ವಿಚಾರಣೆಯನ್ನ ಎಸ್ ಐ ಟಿ ಅಧಿಕಾರಿಗಳು ಮಾಡಿರುವಂತದ್ದು. ಅಂದ್ರೆ ಬೇರೆ ಬೇರೆ ಜನರನ್ನ ಕರೆದು ಈಗಾಗಲೇ ಎಸ್ ಐ ಟಿ ಆ ಒಂದು ತನಿಖೆಗೆ ಒಳಪಡಿಸಿರುವಂತದ್ದು. ಅದರ ಜೊತೆಗೆ ಚಿನ್ನಯ್ಯನನ್ನ ಈ ಹಿಂದೆ ಕಸ್ಟಡಿ ಪಡೆದಂತಹ ಸಂದರ್ಭದಲ್ಲಿ ಬೆಂಗಳೂರಿಗೆ ಕರೆದುಕೊಂಡು ಹೋಗಿ ಅಲ್ಲಿ ಎರಡು ದಿನಗಳ ಮಹಜರು ನಡೆಸಿತ್ತು. ಒಂದು ಆ ಜಯಂತ್ ಅವರು ಬಾಡಿಗೆ ಮನೆಯಲ್ಲಿದ್ರು, ಆ ಒಂದು ಬಾಡಿಗೆ ಮನೆಯಲ್ಲಿ ಮಹಜರು ಪ್ರಕ್ರಿಯೆಯನ್ನ ನಡೆಸಿದ್ರು. ಅದರ ಜೊತೆಗೆ ಸರ್ವಿಸ್ ಅಪಾರ್ಟ್ಮೆಂಟ್ ಏನಿದೆ ಅಲ್ಲಿಯೂ ಕೂಡ ಆ ಚಿನ್ನಯ್ಯನನ್ನು ಕರೆದುಕೊಂಡು ಹೋಗಿ ಅಲ್ಲಿ ಆ ಮಹಜರು ಪ್ರಕ್ರಿಯೆಯನ್ನು ಕೂಡ ನಡೆಸಲಾಗಿತ್ತು. ಆ ಒಂದು ಮಹಜರು ಪ್ರಕ್ರಿಯೆ ನಡೆಸಿದಂತದ್ದು ಅಲ್ಲಿನ ಒಂದು ಸರ್ವಿಸ್ ಅಪಾರ್ಟ್ಮೆಂಟ್ ನಲ್ಲಿ. ಹೀಗಾಗಿ ಅಲ್ಲಿನ ಸರ್ವಿಸ್ ಅಪಾರ್ಟ್ಮೆಂಟ್ ನ ಸಿಬ್ಬಂದಿಗಳನ್ನ ಕರೆದು ಈಗಾಗಲೇ ಎಸ್ ಐ ಟಿ ವಿಚಾರಣೆಗೆ ಒಳಪಡಿಸಿದ್ದು. ಯಾಕಂದ್ರೆ ಆ ಒಂದು ಸರ್ವಿಸ್ ಅಪಾರ್ಟ್ಮೆಂಟ್ ಇದ್ದದ್ದು ಗಿರೀಶ್ ಮಟ್ಟಣ್ಣವರ ಮನೆಯ ಕೆಲವೇ ಕಿಲೋಮೀಟರ್ನ ದೂರದಲ್ಲಿ ಆ ಒಂದು ಸರ್ವಿಸ್ ಅಪಾರ್ಟ್ಮೆಂಟ್ ಇತ್ತು. ಆ ಒಂದು ಸರ್ವಿಸ್ ಅಪಾರ್ಟ್ಮೆಂಟ್ಗೆ ನಾಲ್ಕರಿಂದ ಐದು ತಿಂಗಳ ಹಿಂದೆ ಆ ಈ ಒಂದು ಬುರುಡೆ ಗ್ಯಾಂಗ್ ಏನಿದೆಯಲ್ಲ ಅದು ಹೋಗಿ ಅಲ್ಲೇ ಮೀಟಿಂಗ್ ಅನ್ನ ನಡೆಸಿತ್ತು. ಪ್ರಮುಖವಾಗಿ ಗಿರೀಶ್ ಮಟ್ಟಣ್ಣವರ್, ಟಿ ಜಯಂತ್ ಮತ್ತು ಚಿನ್ನಯ್ಯ ಆ ಒಂದು ಸರ್ವಿಸ್ ಅಪಾರ್ಟ್ಮೆಂಟ್ ಅಲ್ಲಿ ಕೆಲ ದಿನಗಳ ಕಾಲ ಉಳಿದುಕೊಂಡು ಅಲ್ಲಿ ಮೀಟಿಂಗ್ ಅನ್ನು ಕೂಡ ಮಾಡಿದ್ರು. ಜೊತೆಗೆ ಈ ಒಂದು ಪ್ರಕರಣ ಯಾವ ರೀತಿಯಾಗಿ ಸಾಗಬೇಕು, ಯಾವ ರೀತಿಯಾಗಿ ಚಿನ್ನಯ್ಯ ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಹೇಳ್ಕೊಳ್ಬೇಕು ಮತ್ತು ಆತನ ಮುಂದೆ ಪ್ಲಾನ್ಗಳು ಯಾವ ರೀತಿಯಾಗಿ ಇರುತ್ತೆ ಅನ್ನುವಂಥದ್ದನ್ನು ಎಲ್ಲವನ್ನು ಕೂಡ ಅಲ್ಲಿ ರೂಪಿಸಿದ್ರು. ಹೀಗಾಗಿ ಎಸ್ ಐ ಟಿ ಅಧಿಕಾರಿಗಳು ಚಿನ್ನಯ್ಯನನ್ನ ಆ ಒಂದು ಸರ್ವಿಸ್ ಅಪಾರ್ಟ್ಮೆಂಟ್ಗೆ ಕರೆದುಕೊಂಡು ಹೋಗಿ ಅಲ್ಲಿ ಆ ಮಹಜರು ಪ್ರಕ್ರಿಯೆಯನ್ನು ಕೂಡ ನಡೆಸಿದ್ರು. ಆ ಸಂದರ್ಭದಲ್ಲಿ ಅಲ್ಲಿನ ಸಿಬ್ಬಂದಿಗಳಿಂದ ಒಂದಷ್ಟು ಮಾಹಿತಿಗಳನ್ನು ಕೂಡ ಕಲೆ ಹಾಕಿದ್ರು. ಸದ್ಯ ಎಸ್ ಐ ಟಿ ಕಚೇರಿ ಬೆಳ್ತಂಗಡಿ ಏನಿದೆ ಇಲ್ಲಿಗೆ ಅಲ್ಲಿನ ಸಿಬ್ಬಂದಿಯನ್ನ ಕರೆದುಕೊಂಡು ಬಂದು ಅಂದ್ರೆ ಕರ್ಸಿಕೊಂಡು ಆ ಈಗಾಗಲೇ ವಿಚಾರಣೆಯನ್ನು ಕೂಡ ಮಾಡಿರುವಂತದ್ದು. ಅಂದ್ರೆ ಆ ಸರ್ವಿಸ್ ಅಪಾರ್ಟ್ಮೆಂಟ್ ನಲ್ಲಿ ಯಾರೆಲ್ಲ ಬಂದಿದ್ರು ಮತ್ತು ಎಷ್ಟು ದಿನಗಳ ಕಾಲ ಉಳಿದಿದ್ರು ಮತ್ತು ಎಷ್ಟು ರೂಮ್ಗಳನ್ನ ಪಡೆದಿದ್ರು, ಈ ವಿಚಾರವಾಗಿ ಸಿಬ್ಬಂದಿಗಳಿಂದ ಒಂದಷ್ಟು ಮಾಹಿತಿ ಮತ್ತು ಅದಕ್ಕೆ ಪೂರಕವಾದಂತಹ ದಾಖಲೆಗಳನ್ನು ಕೂಡ ಎಸ್ ಐ ಟಿ ಪಡೆದುಕೊಂಡಿರುವಂತದ್ದು.
Okay
Ashwini.
right Dinesh, thank you ಡೀಟೇಲ್ಸ್ಗೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಧರ್ಮಸ್ಥಳ ವಸತಿ ಗೃಹಗಳ ಅಸಹಜ ಸಾವುಗಳ ತನಿಖೆಗೆ ಈಗ ಎಸ್ಐಟಿ ಇಳಿತಾ ಇದೆ. ಬುರುಡೆ ಕೇಸ್ ತನಿಖೆ ಮಧ್ಯೆ ಯುಡಿಆರ್ಗಳೇನಾಗಿದೆಯಲ್ಲ ಅದರ ಬಗ್ಗೆಯೂ ಕೂಡ ಗಂಭೀರವಾದಂತಹ ತನಿಖೆ ಆಗ್ತಾ ಇದೆ. ಮಹೇಶ್ ಶೆಟ್ಟಿ ತಿಮರೋಡಿ ಕೊಟ್ಟಿರುವಂತಹ ದೂರಿನ ಮೇಲೆ ಎಸ್ಐಟಿ ಈಗ ತನಿಖೆ ನಡೆಸ್ತಾ ಇದೆ. ಎರಡ್ ಸಾವಿರದ ಆರರಿಂದ ಎರಡ್ ಸಾವಿರದ ಹತ್ತರವರೆಗೆ ಈ ನಾಲ್ಕು ವರ್ಷಗಳ ಕಾಲದಲ್ಲಿ ಅನೇಕ ಅನೇಕರು ಈ ನಾಲ್ಕು ವಸತಿ ಗೃಹಗಳಲ್ಲೂ ಕೂಡ ಅನೇಕ ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಅಸಹಜವಾಗಿ ಸಾವನ್ನಪ್ಪಿದ್ದಾರೆ ಅನ್ನುವಂತ ವಿಚಾರವನ್ನ ಮಹೇಶ್ ಶೆಟ್ಟಿ ತಿಮರೋಡಿ ಹೇಳಿದ್ರು. ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಈಗ ತನಿಖೆಯನ್ನ ನಡೆಸ್ತಾ ಇದ್ದಾರೆ ಎಸ್ಐಟಿ ಅಧಿಕಾರಿಗಳು. ಯಾರ ಹೆಸರಲ್ಲಿ ರೂಮ್ ಬುಕ್ ಆಗಿತ್ತು, ಎಷ್ಟು ಜನ ರೂಮಿಗೆ ಬಂದಿದ್ರು, ಅದರ ಜೊತೆಯಲ್ಲಿ ಒರಿಜಿನಲ್ ಡಾಕ್ಯುಮೆಂಟ್ಸ್ ಕೊಟ್ಟಿದ್ರ ಅವರು ರೂಮ್ ಬುಕ್ ಮಾಡುವಂತ ಸಂದರ್ಭದಲ್ಲಿ, ಅಥವಾ ಒರಿಜಿನಲ್ ಹೆಸರನ್ನ ಕೊಟ್ಟಿದ್ರ, ಯಾರ್ಯಾರು ಎಷ್ಟು ದಿನ ಉಳ್ಕೊಂಡಿದ್ರು, ಇದೆಲ್ಲದ್ರ ಬಗ್ಗೆಯೂ ಕೂಡ ಹೇಳಿಕೆಯನ್ನ ಕೂಡ ಎಸ್ಐಟಿ ಅಧಿಕಾರಿಗಳು ಪಡ್ಕೊಂಡಿದ್ದಾರೆ ಅನ್ನುವಂತ ಮಾಹಿತಿ. ಯುಡಿಆರ್ಗೆ ಸಂಬಂಧಪಟ್ಟಂತೆ ಈಗ ತನಿಖೆಯನ್ನ ನಡೆಸ್ತಾ ಇರೋದು ಎಸ್ಐಟಿ ಅಧಿಕಾರಿಗಳು. ಬುರುಡೆ ಗ್ಯಾಂಗ್ ಯಾವ ರೀತಿ ಪ್ಲಾನ್ ಮಾಡಿತ್ತು ಅನ್ನೋದು ಒಂದು ಕಡೆ ಎಸ್ಐಟಿ ತನಿಖೆ ನಡೆಸ್ತಾ ಇದೆ, ಮತ್ತೊಂದು ಕಡೆಯಲ್ಲಿ ಎಸ್ಐಟಿ ಅಧಿಕಾರಿಗಳು ಈಗಾಗಲೇ ಮಹೇಶ್ ಶೆಟ್ಟಿ ತಿಮರೋಡಿ ಮಾಡಿರುವಂತಹ ಗಂಭೀರವಾದಂತಹ ಆರೋಪ, ಅದರ ಜೊತೆಯಲ್ಲಿ ಎರಡ್ ಸಾವಿರದ ಆರರಿಂದ ಹತ್ತರವರೆಗೆ ಒಂದಷ್ಟು ಅಸಹಜ ಸಾವುಗಳಾಗಿದೆ ಅನ್ನುವಂತ ವಿಚಾರ, ಅದಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಎಸ್ಐಟಿ ತನಿಖೆ ನಡೆಸ್ತಾ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ದಿನೇಶ್, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ದಿನೇಶ್, ಎಸ್ಐಟಿ ಒಂದು ಕಡೆಯಲ್ಲಿ ಬುರುಡೆ ಗ್ಯಾಂಗ್ ನ ಪ್ಲಾನ್ಗಳ ಬಗ್ಗೆ ತನಿಖೆಯನ್ನ ನಡೆಸ್ತಾ ಇದ್ರೆ, ಚಿನ್ನಯ್ಯನ ಕನೆಕ್ಷನ್ಸ್ ಬಗ್ಗೆ ತನಿಖೆಗಳನ್ನ ನಡೆಸ್ತಾ ಇದ್ರೆ, ಮತ್ತೊಂದು ಕಡೆಯಲ್ಲಿ ಯುಡಿಆರ್ಗೆ ಸಂಬಂಧಪಟ್ಟಂತೆಯೂ ಕೂಡ ತನಿಖೆಗಳು ಆಗ್ತಾ ಇದೆ ಅನ್ನುವಂತ ಮಾಹಿತಿ. ಯಾರ್ಯಾರನ್ನ ವಿಚಾರಣೆಗೆ ಒಳಪಡಿಸಿದ್ದಾರೆ, ಜೊತೆಗೆ ಯಾರ್ಯಾರನ್ನ ವಿಚಾರಣೆಗೆ ಒಳಪಡಿಸುವಂತ ಸಾಧ್ಯತೆಗಳು ಇದೆ, ದಿನೇಶ್ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗೋದಾದ್ರೆ.
ಅಶ್ವಿನಿ, ಹಲವರನ್ನ ಕರೆದು ಈಗಾಗಲೇ ವಿಚಾರಣೆಯನ್ನ ಎಸ್ ಐ ಟಿ ಅಧಿಕಾರಿಗಳು ಮಾಡಿರುವಂತದ್ದು. ಅಂದ್ರೆ ಬೇರೆ ಬೇರೆ ಜನರನ್ನ ಕರೆದು ಈಗಾಗಲೇ ಎಸ್ ಐ ಟಿ ಆ ಒಂದು ತನಿಖೆಗೆ ಒಳಪಡಿಸಿರುವಂತದ್ದು. ಅದರ ಜೊತೆಗೆ ಚಿನ್ನಯ್ಯನನ್ನ ಈ ಹಿಂದೆ ಕಸ್ಟಡಿ ಪಡೆದಂತಹ ಸಂದರ್ಭದಲ್ಲಿ ಬೆಂಗಳೂರಿಗೆ ಕರೆದುಕೊಂಡು ಹೋಗಿ ಅಲ್ಲಿ ಎರಡು ದಿನಗಳ ಮಹಜರು ನಡೆಸಿತ್ತು. ಒಂದು ಆ ಜಯಂತ್ ಅವರು ಬಾಡಿಗೆ ಮನೆಯಲ್ಲಿದ್ರು, ಆ ಒಂದು ಬಾಡಿಗೆ ಮನೆಯಲ್ಲಿ ಮಹಜರು ಪ್ರಕ್ರಿಯೆಯನ್ನ ನಡೆಸಿದ್ರು. ಅದರ ಜೊತೆಗೆ ಸರ್ವಿಸ್ ಅಪಾರ್ಟ್ಮೆಂಟ್ ಏನಿದೆ ಅಲ್ಲಿಯೂ ಕೂಡ ಆ ಚಿನ್ನಯ್ಯನನ್ನು ಕರೆದುಕೊಂಡು ಹೋಗಿ ಅಲ್ಲಿ ಆ ಮಹಜರು ಪ್ರಕ್ರಿಯೆಯನ್ನು ಕೂಡ ನಡೆಸಲಾಗಿತ್ತು. ಆ ಒಂದು ಮಹಜರು ಪ್ರಕ್ರಿಯೆ ನಡೆಸಿದಂತದ್ದು ಅಲ್ಲಿನ ಒಂದು ಸರ್ವಿಸ್ ಅಪಾರ್ಟ್ಮೆಂಟ್ ನಲ್ಲಿ. ಹೀಗಾಗಿ ಅಲ್ಲಿನ ಸರ್ವಿಸ್ ಅಪಾರ್ಟ್ಮೆಂಟ್ ನ ಸಿಬ್ಬಂದಿಗಳನ್ನ ಕರೆದು ಈಗಾಗಲೇ ಎಸ್ ಐ ಟಿ ವಿಚಾರಣೆಗೆ ಒಳಪಡಿಸಿದ್ದು. ಯಾಕಂದ್ರೆ ಆ ಒಂದು ಸರ್ವಿಸ್ ಅಪಾರ್ಟ್ಮೆಂಟ್ ಇದ್ದದ್ದು ಗಿರೀಶ್ ಮಟ್ಟಣ್ಣವರ ಮನೆಯ ಕೆಲವೇ ಕಿಲೋಮೀಟರ್ನ ದೂರದಲ್ಲಿ ಆ ಒಂದು ಸರ್ವಿಸ್ ಅಪಾರ್ಟ್ಮೆಂಟ್ ಇತ್ತು. ಆ ಒಂದು ಸರ್ವಿಸ್ ಅಪಾರ್ಟ್ಮೆಂಟ್ಗೆ ನಾಲ್ಕರಿಂದ ಐದು ತಿಂಗಳ ಹಿಂದೆ ಆ ಈ ಒಂದು ಬುರುಡೆ ಗ್ಯಾಂಗ್ ಏನಿದೆಯಲ್ಲ ಅದು ಹೋಗಿ ಅಲ್ಲಿ ಮೀಟಿಂಗ್ ಅನ್ನ ನಡೆಸಿತ್ತು. ಪ್ರಮುಖವಾಗಿ ಗಿರೀಶ್ ಮಟ್ಟಣ್ಣವರ್, ಟಿ ಜಯಂತ್ ಮತ್ತು ಚಿನ್ನಯ್ಯ ಆ ಒಂದು ಸರ್ವಿಸ್ ಅಪಾರ್ಟ್ಮೆಂಟ್ ಅಲ್ಲಿ ಕೆಲ ದಿನಗಳ ಕಾಲ ಉಳಿದುಕೊಂಡು ಅಲ್ಲಿ ಮೀಟಿಂಗ್ ಅನ್ನು ಕೂಡ ಮಾಡಿದ್ರು. ಜೊತೆಗೆ ಈ ಒಂದು ಪ್ರಕರಣ ಯಾವ ರೀತಿಯಾಗಿ ಸಾಗಬೇಕು, ಯಾವ ರೀತಿಯಾಗಿ ಚಿನ್ನಯ್ಯ ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಹೇಳ್ಕೊಳ್ಬೇಕು ಮತ್ತು ಆತನ ಮುಂದೆ ಪ್ಲಾನ್ಗಳು ಯಾವ ರೀತಿಯಾಗಿ ಇರುತ್ತೆ ಅನ್ನುವಂಥದ್ದನ್ನು ಎಲ್ಲವನ್ನು ಕೂಡ ಅಲ್ಲಿ ರೂಪಿಸಿದ್ರು. ಹೀಗಾಗಿ ಎಸ್ ಐ ಟಿ ಅಧಿಕಾರಿಗಳು ಚಿನ್ನಯ್ಯನನ್ನ ಆ ಒಂದು ಸರ್ವಿಸ್ ಅಪಾರ್ಟ್ಮೆಂಟ್ಗೆ ಕರೆದುಕೊಂಡು ಹೋಗಿ ಅಲ್ಲಿ ಆ ಮಹಜರು ಪ್ರಕ್ರಿಯೆಯನ್ನು ಕೂಡ ನಡೆಸಿದ್ರು. ಆ ಸಂದರ್ಭದಲ್ಲಿ ಅಲ್ಲಿನ ಸಿಬ್ಬಂದಿಗಳಿಂದ ಒಂದಷ್ಟು ಮಾಹಿತಿಗಳನ್ನು ಕೂಡ ಕಲೆ ಹಾಕಿದ್ರು. ಸದ್ಯ ಎಸ್ ಐ ಟಿ ಕಚೇರಿ ಬೆಳ್ತಂಗಡಿ ಏನಿದೆ ಇಲ್ಲಿಗೆ ಅಲ್ಲಿನ ಸಿಬ್ಬಂದಿಯನ್ನ ಕರೆದುಕೊಂಡು ಬಂದು ಅಂದ್ರೆ ಕರ್ಸಿಕೊಂಡು ಆ ಈಗಾಗಲೇ ವಿಚಾರಣೆಯನ್ನು ಕೂಡ ಮಾಡಿರುವಂತದ್ದು. ಅಂದ್ರೆ ಆ ಸರ್ವಿಸ್ ಅಪಾರ್ಟ್ಮೆಂಟ್ ನಲ್ಲಿ ಯಾರೆಲ್ಲ ಬಂದಿದ್ರು ಮತ್ತು ಎಷ್ಟು ದಿನಗಳ ಕಾಲ ಉಳಿದಿದ್ರು ಮತ್ತು ಎಷ್ಟು ರೂಮ್ಗಳನ್ನ ಪಡೆದಿದ್ರು, ಈ ವಿಚಾರವಾಗಿ ಸಿಬ್ಬಂದಿಗಳಿಂದ ಒಂದಷ್ಟು ಮಾಹಿತಿ ಮತ್ತು ಅದಕ್ಕೆ ಪೂರಕವಾದಂತಹ ದಾಖಲೆಗಳನ್ನು ಕೂಡ ಎಸ್ ಐ ಟಿ ಪಡೆದುಕೊಂಡಿರುವಂತದ್ದು.
Okay
Ashwini.
right Dinesh, thank you ಡೀಟೇಲ್ಸ್ಗೆ.